ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಿ? ಎಲ್ರು ಆರಾಮಾಗಿದ್ದೀರಿ ಅನ್ಕೊಂಡಿದೀನಿ. ಎಲ್ಲರಿಗೂ ಸ್ವರ್ಣ ಗೌರಿ ಗಣಪತಿ ಹಬ್ಬದ ಶುಭಾಶಯಗಳು. ನಮ್ಮನೆಯಲ್ಲಿ ಇವತ್ತು ಸ್ವರ್ಣ ಗೌರಿ ವ್ರತವನ್ನ ನಾನು ಮಾಡಿದ್ದೀನಿ. ಇದು ದಾರ ಕಟ್ಟಿಸ್ಕೊಂಡಿದ್ದೀನಿ, ದೋರದಂತೆ ಕಟ್ಟಿಸ್ಕೊಂಡ್ಬಿಟ್ಟು ಈಗ ತಾನೇ ವ್ರತವನ್ನ ಮಾಡಿ ಮುಗಿಸಿ ಅಮ್ಮನವರಿಗೆ 16 ಸೊಡ್ಲಿನ ದೀಪವನ್ನ ಬೆಳಗಿದ್ದೀನಿ. ಆರತಿಯನ್ನ ಮುಗಿಸಿ ಮರದ ಬಾಗ್ನೆ ಎಲ್ಲ ಸಮರ್ಪಣೆ ಮಾಡಿ ಎಲ್ಲ ವ್ರತವನ್ನ ಶಾಸ್ತ್ರೋಕ್ತವಾಗಿ ಮುಗಿಸಿದ್ದೀನಿ. ಬನ್ನಿ ನೋಡಿವ್ರಂತೆ ನನ್ನ ವ್ರತ ಹೇಗಿರತ್ತೆ ಅಂತ ನೋಡಿ. ಈಗ ನೀವು ನೋಡ್ತಾ ಇದ್ದೀರಾ, ಮಂಟಪದಲ್ಲಿ ಸ್ವರ್ಣಗೌರಿಯ ಪ್ರತಿಷ್ಠಾಪನೆ ಮಾಡಿ ಅಮ್ಮನವರಿಗೆ ಶಾಸ್ತ್ರೋಕ್ತವಾಗಿ ವ್ರತವನ್ನ ಮಾಡಿ ಮುಗಿಸಿದೀವಿ. ಅಲ್ಲಿ 16 ಸೊಡ್ಲಿನ ತಂಬಿಟ್ಟಿನ ಆರತಿಯನ್ನ ಮಾಡಿ ಅದರಲ್ಲಿ ಕಪ್ಪನ್ನ ತೆಗೆದು ದೇವಿಗೆ ಸಮರ್ಪಣೆ ಮಾಡಿ ನಾನು ಕೂಡ ಹಚ್ಕೊಂಡಿದ್ದೀನಿ. ಬಂದಿರೋ ಮುತ್ತೈದೆಯರಿಗೂ ಕೂಡ ಅದನ್ನ ಕೊಡ್ತೀನಿ. ಇಲ್ಲೂ ಕೂಡ ನಾವೆಲ್ಲರೂ ಶಾಸ್ತ್ರೋಕ್ತವಾಗಿ ಸ್ವರ್ಣಗೌರಿ ವ್ರತವನ್ನ ನಾವು ಮಾಡುವಂತ ಪದ್ಧತಿ ಇನ್ನು ರೂಢಿಯಲ್ಲಿ ಇಟ್ಕೊಂಡಿದ್ದೀವಿ. ನಾಳೆ ಮಹಾಗಣಪತಿಯ ವ್ರತ ಇರೋದ್ರಿಂದ, ಚತುರ್ಥಿ ಇರೋದ್ರಿಂದ ನಾಳೆ ಗಣೇಶ ಚತುರ್ಥಿಯನ್ನ ಆಚರಣೆ ಮಾಡ್ತೀವಿ. ಗಣಪತಿಯನ್ನ ನಾವೇನು ಮಣ್ಣಿಂದು ತರೋದಿಲ್ಲ, ಬೆಳ್ಳಿಯ ಗಣಪತಿಯನ್ನೇ ಸ್ಥಾಪನೆ ಮಾಡಿ ಅದಕ್ಕೆ ಪೂಜೆಯನ್ನ ಮಾಡ್ತೀವಿ.
ನೋಡಿ, ಈಗ ಮರಕ್ಕೆ ಏನೇನು ಹಾಕ್ತೀನಿ ಅಂತ ನಾನು ತೋರಿಸ್ತೀನಿ. ಎಲ್ಲ ಧಾನ್ಯಗಳನ್ನ ಹಾಕ್ತೀನಿ. ಕಡಲೆಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ಆಮೇಲೆ ಒಂಚೂರು ರವೆ, ಉಪ್ಪು ಮತ್ತೆ ಅಕ್ಕಿಯನ್ನ ಹಾಕಿದ್ದೀನಿ. ಎಲ್ಲ ಜಿಪ್ಲಾಕಲ್ಲಿ ಹಾಕಿದ್ದೀನಿ ಸೇಫ್ ಆಗಿರ್ಲಿ ಅಂತ. ಸೊ ಒಂದು ಬಳೆ ಬಿಚ್ಚೋಲೆ ಪ್ಯಾಕೆಟು, ಒಂದು ಅರಿಶಿನ ಕುಂಕುಮ, ಅಡಿಕೆ, ಬಳೆ, ದಕ್ಷಿಣೆ ಮತ್ತೆ ಬ್ಲೌಸ್ ಪೀಸು, ಇಷ್ಟು ಬೆಲ್ಲದ ಅಚ್ಚು, ಇಷ್ಟನ್ನ ನಾನು ಮರಕ್ಕೆ ಹಾಕಿ ಕೊಡ್ತೀನಿ. ಅವ್ರವ್ರ ಮನೆ ಪದ್ಧತಿ ಅನುಸಾರ ಮರಕ್ಕೆ ಹಾಕ್ತಾರೆ, ಕೆಲವರು ವಸ್ತ್ರನೂ ಕೂಡ ಹಾಕ್ತಾರೆ. ಸೊ ಇದಿಷ್ಟು ಕೂಡ ನಾನು ನಿಮ್ಗೆ ಹಾಕಿದ್ದೀನಿ ಅಂತ ತೋರಿಸ್ಬೇಕಿತ್ತು. ಇದನ್ನ ಹಾಕ್ಬಿಟ್ಟು ಆಮೇಲೆ ಇದಕ್ಕೆ ಮುಚ್ಚು ಬಾಗಿನ ಅಂತ ಹೀಗೆ ಮುಚ್ಚಿಬಿಟ್ಟು ದೇವರಿಗೆ ಕೊಟ್ಬಿಟ್ಟು ಆಮೇಲೆ ಮುತ್ತೈದೆಗೆ ಕೊಡೋದು.
ಎಲ್ರಿಗೂ ಗೌರಿ ಗಣಪತಿ ಹಬ್ಬದ ಶುಭಾಶಯಗಳು. ಮತ್ತೊಮ್ಮೆ ಗಣೇಶ ಹಬ್ಬ ಇವತ್ತು. ನಮ್ಗೆ ಶುಕ್ರವಾರ ಗಣೇಶ ಚತುರ್ಥಿ ಬಂದಿದೆ. ನಿಮ್ಗೆ ಇನ್ನು ಶನಿವಾರ ಗಣೇಶ ಚತುರ್ಥಿ ನೀವು ಆಚರಣೆ ಮಾಡ್ತೀರಾ. ಸೊ ಇಂದು ನಾವು ಶ್ರೀ ಮಹಾಗಣಪತಿಯನ್ನ ಸ್ಥಾಪನೆ ಮಾಡಿ ಗಣಪತಿಗೆ ಶಾಸ್ತ್ರೋಕ್ತವಾಗಿ ಅರ್ಚನೆ ಮತ್ತು ಪೂಜೆ ಎಲ್ಲವನ್ನು ಮಾಡಿ ಪತ್ರ ಪುಷ್ಪಾದಿಗಳಿಂದ ಅಲಂಕರಿಸಿ ಗೆಜ್ಜೆ ವಸ್ತ್ರವನ್ನಿಟ್ಟು ಆಮೇಲೆ ಭಕ್ಷ್ಯ ಭೋಜ್ಯಗಳಿಂದ ನೈವೇದ್ಯವನ್ನ ಮಾಡಿದ್ದೇವೆ. ಸೊ ಎಲ್ಲ ಕಂಪ್ಲೀಟ್ ಆಗಿ ಮುಗಿಸಿ ಈಗ ತಾನೇ ಆರತಿ ನೈವೇದ್ಯ ಎಲ್ಲ ಮುಗಿದು ನಿಮ್ಗೆ ಗಣಪತಿಯ ದರ್ಶನವನ್ನ ಮಾಡ್ಲಿಕ್ಕೆ ವಿಡಿಯೋನ ಮಾಡಿದ್ದೀನಿ. ಎಲ್ಲರೂ ಮಹಾಗಣಪತಿ ಮತ್ತು ಸ್ವರ್ಣಗೌರಿಯ ದರ್ಶನವನ್ನ ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ಲರ ಇಷ್ಟಾರ್ಥವನ್ನ ಪೂರ್ಣ ಮಾಡ್ಲಿ ಅಂತ ಭಗವಂತನಿಗೆ ಕೇಳ್ಕೊಳ್ಳಿ. ಸೊ ನಮ್ಮ ವಿಡಿಯೋನ ನೀವೆಲ್ಲರೂ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಮೋಟಿವೇಶನ್ ನಮ್ಗೆ ಅತಿ ಮುಖ್ಯ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಕಂಟೆಂಟ್ ಒಂದಿಗೆ ಸಿಗ್ತೀನಿ. Thank you so much ಎಲ್ಲರಿಗೂ. Take care, bye.